ಏನು ಕೆಳ ಸಮುದಾಯ, ದುಡಿಯುವ ಸಮುದಾಯಗಳು ಬರೀ ಮೌಢ್ಯತೆಯನ್ನೇ ನಂಬಿ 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 ಜೀವನದ ಮೌಲ್ಯಗಳನ್ನ ಹಾಳು ಮಾಡ್ಕೊತಾ ಇದ್ದಾರೆ. ಪ್ರಗತಿಪರರಾಗಿಲ್ಲ, ವೈಚಾರಿಕವಾಗಿ ಬಂದಿಲ್ಲ. ಇನ್ನು ಮುಂದೆ ಹಳೆಯ ಮೌಢ್ಯಗಳನ್ನೇ ಇಟ್ಕೊಂಡು ಅದನ್ನೇ ಅನುಸರಿಸ್ಕೊಂಡು ಇನ್ನೊಂದು ಜನಾಂಗಕ್ಕೆ ಬಿಟ್ಟು ಹೋಗ್ತಾ ಇದ್ದಾರೆ ಅನ್ನೋ ಒಂದು ಭಾವನೆ ಬಂತು ನನಗೆ. ನಾನು ನನ್ನ ಅಂಡರ್ಸ್ಟ್ಯಾಂಡಿಂಗು ಅದು. ನೀವು ಶ್ರೋತೃಗಳು ಹೇಗೆ ಅಂದ್ಕೊಂಡ್ರೆ ಗೊತ್ತಿಲ್ಲ. ಅದು ಒಂದು ಒಳ್ಳೆಯ ಸಂದೇಶ. ಹೌದು, ನಾವು ಮೌಢ್ಯತೆಗಳನ್ನ ಬಿಡಬೇಕು. ರಾಷ್ಟ್ರಕವಿ ಕುವೆಂಪುರವರ ಜೀವನದ ಉದ್ದದ ಆದರ್ಶ ಅದೇ ಆಗಿತ್ತು. ವೈಚಾರಿಕವಾಗಿ ಯೋಚನೆ ಮಾಡಬೇಕು, ಯಾವುದು ಸತ್ಯ ಇದೆ ಅದನ್ನು ಒಪ್ಕೋಬೇಕು ಅಂತ. ಅವರು ರಾಷ್ಟ್ರಕವಿ ಕುವೆಂಪುರವರ ಇಡೀ ಪುಸ್ತಕವನ್ನು, ಅಣ್ಣ ನೆನಪು ಪುಸ್ತಕ ನಾವು ಓದಿಲ್ಲ, ಎಲ್ಲೋ ಹಿಂದೆ ಓದಿದ್ದು. ಇವತ್ತು ಎಲ್ರಿಗೂ ಒಟ್ಟಿಗೆ ಈ ಒಂದು ಪ್ರದರ್ಶನ ನೀಡೋದ್ರ ಮೂಲಕ ಒಂದು ಒಳ್ಳೆಯ ಕೃತಿಯನ್ನು ನಮಗೆ ಓದಲಿಕ್ಕೆ ಅವಕಾಶ ಮಾಡಿಕೊಟ್ರಿ, ನೋಡಲಿಕ್ಕೆ ಅವಕಾಶ ಮಾಡಿಕೊಟ್ರಿ. ಇದು ಪ್ರಭಾವ ಜಾಸ್ತಿ ಆಗುತ್ತೆ. ರಾಷ್ಟ್ರಕವಿ ಕುವೆಂಪುರವರ ವಿಚಾರಧಾರೆಗಳನ್ನು ಹೆಚ್ಚೆಚ್ಚು ಪ್ರಚಾರ ತರಲಿಕ್ಕೆ ಮತ್ತು ಅದನ್ನು ಅಳವಡಿಸ್ಕೊಳ್ಳಿಕ್ಕೆ ಯುವ ಸಮುದಾಯ ಅಪೇಕ್ಷೆ ಪಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರನೇ ನಮ್ಮ ನೆಲದನಿ ಬಳಗ ಇಂಥ ಒಂದು ಕೆಲವು ಕೆಲವು ಬಹಳ ಪರಿಪಕ್ವವಾದಂಥ ನಿರ್ಧಾರಗಳನ್ನು ತೆಗೆದುಕೊಂಡು ವೇದಿಕೆಯಲ್ಲಿ ಪ್ರದರ್ಶನ ಮಾಡಲಿಕ್ಕೆ ಬಹಳಷ್ಟು ಶ್ರಮ ಪಡ್ತಾರೆ. ನಿಜವಾಗ್ಲೂ ನಮ್ಮ ನೆಲದನಿ ಬಳಗವನ್ನು ಈ ನಾಟಕ ನೋಡಿದ ಮೇಲೆ ಇನ್ನೊಂದು ರೀತಿ ವರ್ಣಿಸಬೇಕು, ಪ್ರಶಂಸೆ ಮಾಡಬೇಕು ಅಂತ ಅನಿಸುತ್ತೆ. ಇಷ್ಟೊಂದು ಜನ ಕಲಾವಿದರನ್ನ ಇಟ್ಕೊಂಡು ಅದ್ಭುತವಾಗಿ ಎಲ್ಲರೂ ಪ್ರದರ್ಶನ ಮಾಡಿದ್ದಾರೆ. ಇದರಲ್ಲಿ ಮೇಲು ಕೀಳು ಅಂತ ಯಾವುದೂ ಇಲ್ಲ, ಯಾವುದು ಮುಖ್ಯ ಅಲ್ಲ ಅಮುಖ್ಯ ಅಲ್ಲ ಅನ್ನೋ ಹಾಗೆ ಎಲ್ಲರೂ ಕೂಡ ಇಡೀ ತಂಡ ಅತ್ಯಂತ ಪರಿಪಕ್ವವಾಗಿ, ವೆರಿ ಪರ್ಫೆಕ್ಟ್, ಯಾವ ಸಣ್ಣ ಬ್ಲಾಕನ್ನು ಕೂಡ ದೋಷನೂ ಕೂಡ ತೋರಿಸ್ಲಿಕ್ಕಾಗಲ್ಲ. ಇದು ಹೆಚ್ಚು ಪ್ರದರ್ಶನ ಆಗಲಿ. ಮಂಡ್ಯ ಕ್ಷೇತ್ರ ಕೇಂದ್ರದಲ್ಲೇ ಆಗೋ ಒಂದು ಘಟನೆಗಳನ್ನು ನಾವು ಬೇರೆ ಬೇರೆ ಭಾಗಕ್ಕೂ ತೆಗೆದುಕೊಂಡು ಹೋದ್ರೆ ಅನುಕೂಲ ಅಂತ ಅನಿಸುತ್ತೆ. ಕುವೆಂಪು ಬಗ್ಗೆ ಬಹಳಷ್ಟು ಆಸಕ್ತಿ ಇರುವಂಥವ್ರು, ತಿಳ್ಕೋಬೇಕು ಅನ್ನೋರು ಬಹಳಷ್ಟಿದ್ದಾರೆ. ನಮ್ಮ ಪಾಂಡವಪುರದಲ್ಲಿರ್ಬೋದು ಅಥವಾ ಕೃಷ್ಣರಾಜಪೇಟೆಲಿರ್ಬೋದು, ಈ ಭಾಗಕ್ಕೂ ಕೂಡ ತೆಗೆದುಕೊಂಡೋಗಿ ಹೆಚ್ಚು ಪ್ರದರ್ಶನ ಆಗಲಿ ಅಂತೇಳಿ ಬಯಸಿ, ನಮ್ಮ ಶ್ರೀಮಠದಲ್ಲಿ ಅವಕಾಶ ಇದ್ದಿದ್ರೆ, ಈ ಥರ ಸ್ಟೇಜ್ ಇದ್ದಿದ್ರೆ ನನಗನ್ನಿಸ್ತು ಆ ಬೆಂಗಳೂರು ಜನಕ್ಕೂ ಇದನ್ನು ತೋರಿಸ್ಬೇಕಲ್ಲ ಅಂತ ಅನಿಸ್ತು. ಬೆಂಗಳೂರಿನ ಜನಕ್ಕೂ ಕೂಡ ಈ ಒಂದು ನಾಟಕವನ್ನು ಪ್ರದರ್ಶನ ಮಾಡಿಸಿದ್ರೆ ಆ ಜನಕ್ಕೆ ಹೆಚ್ಚು ಪ್ರಚಾರ ಆಗುತ್ತೆ ಅನ್ನೋ ಒಂದು ಒಂದು ಮನಸ್ಸು ಕೂಡ ಬಂತು ಅಂತ ಹೇಳ್ತಾ, ವಿಶೇಷವಾಗಿ ನಮ್ಮ ಪೂಚಂತೆ ಮತ್ತು ಕುವೆಂಪುರವರಿಗೆ ನಿಜವಾಗ್ಲೂ ನಿಮಗೆ ದೇವರು ಒಂದು ಭಾಗ್ಯವನ್ನು ಕೊಟ್ಟಿದ್ದಾನೆ. ಅದೇ ರೀತಿ ಕಾಣ್ತಾ ಇದ್ದೀರಿ, ಅದೇ ಭಾವನೆಯಲ್ಲಿ ನೀವು ಈ ಒಂದು ನಾಟಕವನ್ನು ಪ್ರದರ್ಶನ ಮಾಡಿದ್ದೀರಿ ಅಂತ ಹೇಳ್ತಾ, ನಾವೆಲ್ಲರೂ ವೈಚಾರಿಕವಾಗಿ ಯೋಚನೆ ಮಾಡ್ತಾ ಮನುಷ್ಯ ಮನುಷ್ಯರ ಮಧ್ಯೆ ಭೇದ ಭಾವನ ತೊಡೆದು ಹಾಕ್ಲಿಕ್ಕೆ, ವೈಜ್ಞಾನಿಕವಾದನ್ನ ಸತ್ಯ ಅಂತೇಳಿ ಒಪ್ಕೊಳ್ಳಿಕ್ಕೆ ಅಣ್ಣ ನೆನಪುಗಳ ಕೃತಿ ಮತ್ತು ಅಣ್ಣ ನೆನಪುಗಳ ಒಂದು ನಾಟಕ ಬಹಳಷ್ಟು ಪ್ರಭಾವವನ್ನು ಬೀರಿದೆ ಅಂತೇಳಿ ಭಾವಿಸಿ, ಇಡೀ ತಂಡ ಇದು ಶತಪ್ರದರ್ಶನಗಳಿಗೆ ದಾಟಲಿ. ನಿಮ್ಮೆಲ್ಲರ ಪ್ರಯತ್ನ ಕೇವಲ ನಾಟಕಕ್ಕಾಗಿ ನಾಟಕ ಪ್ರದರ್ಶನ ಆಗ್ತಾ ಇಲ್ಲ, ಇದು ಒಂದು ಬದಲಾವಣೆಗೆ, ಪರಿವರ್ತನೆಗೆ, ಮನ ಪರಿವರ್ತನೆಗೆ ಮತ್ತು ಸಮಾಜವನ್ನು ಸರಿಪಡಿಸಲಿಕ್ಕೆ ಮಾಡುವಂಥ ಒಂದು ಪ್ರಯತ್ನ ಅಂತೇಳಿ ನಾನು ಭಾವಿಸಿ ಎಲ್ರಿಗೂ, ಎಲ್ಲ ಕಲಾವಿದರಿಗೂ, ಪ್ರವರ ತಂಡಕ್ಕೆ ಮತ್ತು ಇದನ್ನು ಆಯೋಜಿಸಿದಂಥ ನೆಲದನಿ ಬಳಗದ ಇಡೀ ತಂಡಕ್ಕೆ ಇಂಥ ಪ್ರಯತ್ನಗಳು ಅವರು ಹೆಚ್ಚು ಹೆಚ್ಚು ಮಾಡ್ತಾ ಇರಲಿ. ಯಾಕೆಂದರೆ ಲಂಕೇಶು ಮತ್ತು ಅವ್ರ ತಂಡಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು, ಆದರೆ ಅವರು ಒಂದು ಸಲ ಕೈ ಹಾಕಿದರೆ ಅದರಲ್ಲಿ ಸಕ್ಸಸ್ ಅಂತ ಮೊದಲೇ ಐಡೆಂಟಿಫೈ ಮಾಡಿಕೊಂಡು ಮಾಡ್ತಾರೆ. ಮತ್ತು ಎಲ್ಲ ದಾನಿಗಳು ಅವ್ರಿಗೆ ಬೆನ್ನೆಲುಬು ನಿಂತು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ನೆಲದನಿ ಬಳಗ ಅಂತೇಳಿ ಅನೇಕರು ಸಹಾಯ ಮಾಡಿದ್ದು ಕೂಡ ಒಂದು ಒಳ್ಳೆಯ ಆ ಪುಣ್ಯದ ಕೆಲಸ ಅಂತೇಳಿ ಭಾವಿಸಿ, ಮತ್ತೊಮ್ಮೆ ಇಡೀ ಕಲಾ ತಂಡಕ್ಕೆ, ಇಡೀ ತಂಡಕ್ಕೆ ಒಂದು ಶುಭಾಶಯಗಳನ್ನು ಕೋರ್ತೀನಿ. ಜೈ ಜೈ ಶ್ರೀ ಗುರುದೇವ್.